ಆಹಾರವನ್ನ ತಗೊಳ್ಳೋ ಅಭ್ಯಾಸನೂ ತುಂಬ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಯಾವ ರೀತಿಯಾದಂಥ ಆಹಾರ ತಗೋಬೇಕು, ಸೊ ಆಹಾರ ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
Oh, very important question actually ಇದು. ಸೊ ನಾವು ಇಂಗ್ಲೀಷ್ ಒಂದು ಸೇಯಿಂಗ್ ಕೂಡ ಇದೆ, you are what you eat.
ಹ್ಮ್ hmm Hmm correct.
So you are what you eat.
Hmm
So ಇದು ನಾನು ಮೊದಲನೇ ಸಲ ಕೇಳಿದಾಗ ಕೂಡ ಏನಪ್ಪ ಇದ್ರ ಅರ್ಥ ಅಂತ ಸ್ವಲ್ಪ ತಲೆ ಕೆಟ್ಟಿತ್ತು.
ಹ್ಮ್ ಹ್ಮ್
ಸೊ ನನಗೆ ತಲೆ ಕೆಟ್ಟಾಗೆಲ್ಲ ನಾನು ಅನಲೈ ಅನಾಲಿಸಿಸ್ ಮಾಡ್ತೀನಿ.
ಹ್ಮ್ ಹ್ಮ್
ಅದು ನನ್ನ, it is good or bad, but I learn a lot ಅದರಿಂದ.
hmm
ಸೊ ಎಷ್ಟೊಂದು ಜನಕ್ಕೆ ದುಃಖ ಆದಾಗ, ಬೇಜಾರಾದಾಗ, ಛೇ ನನಗೆ ಬೇಜಾರಾಯ್ತಲ್ಲಪ್ಪ ಹೀಗೆ, ನನಗೆ ಇದಾಯಿತು ಅದಾಯಿತು ಅಂತ ದುಃಖದಲ್ಲಿ ಹೊಟ್ಟೋಗ್ತಾರೆ, ದುಃಖ ದುಃಖ ಅನ್ನೋ ಮೋಡ್ಗೆ ಹೋಗ್ತಾರೆ.
ಹ್ಮ್ ಹ್ಮ್ ಹಾಂ
ಆದರೆ ನನಗೆ ನನ್ನ ಪರ್ಸ್ನಲ್ ಲೈಫಲ್ಲಿ ನನಗೆ ಏನಾದ್ರು ಪ್ರಾಬ್ಲಮ್ ಆದಾಗ, ಸಿಚುವೇಶನ್ ಮೂಡ್ ಔಟ್ ಆದಾಗ, ಸೊ ನಾನು ದುಃಖ ಮೋಡ್ ಚೂಸ್ ಮಾಡಲ್ಲ, ಅನಾಲಿಸಿಸ್ ಮೋಡ್ಗೆ ಹೋಗ್ತೀನಿ.
ಹ್ಮ್ ಹ್ಮ್
ಅಲ್ಲಿ ನಾನು I start analysing, ಈ ಒಂದು ಸಿಚುವೇಶನ್ನು ಹೀಗೇನಕ್ಕಾಯಿತು, ಈ ಸಿಚುವೇಶನ್ ನಾನಿರೋದ್ರಿಂದ ನಾನು ಈ ಥರ ಯೋಚನೆ ಮಾಡ್ತಿದ್ದೀನಿ, ನೀವು ಈ ಸಿಚುವೇಶನ್ ಇದ್ದರೆ ಹೇಗೆ ಯೋಚನೆ ಮಾಡ್ತಾಯಿದ್ರಿ.
ಕರೆಕ್ಟು. ಹ್ಮ್
ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಫ್ ಸಿಚುವೇಶನ್ನ ನಾನೇ ಕಲ್ಪನೆ ಮಾಡಿಕೊಂಡು ಅದರಿಂದ ತುಂಬ ಕಲಿತೀನಿ ಆ್ಯಕ್ಚುಲಿ.
ಹ್ಮ್
ಸೊ ಇದನ್ನೇನಕ್ಕೆ ಹೇಳ್ತಾ ಇದ್ದೆ ಅಂದರೆ, you are what you eat ಅನ್ನೋದನ್ನು.
ಹ್ಮ್
ಸೊ ನಾವು let us talk about medical science.
Hmm
So ನಾನು ಸುಮ್ಮನೆ ಬೂಟಾಟಿಕೆ ಮಾತು ಮಾತಾಡಲ್ಲ, let us medical science, ವಿಜ್ಞಾನದ ಬಗ್ಗೆ ಮಾತು ಮಾತಾಡೋಣ.
ಹ್ಮ್ ಹ್ಮ್
ಸೊ ಈ ಮೆಡಿಸಿನ್ ಏನಿದೆ, ಮೆಡಿಕಲ್ ಸೈನ್ಸ್ ಪ್ರಕಾರ ನಾವು ತಿನ್ನೋ ಆಹಾರ ಏನಿದೆ ಅದು ನಮ್ಮ ಬೆಳವಣಿಗೆಗೆ ದಾರಿ ಆಗುತ್ತೆ.
ಹ್ಮ್
ಆದರೆ ಪ್ರತಿ ಏಳು ವರ್ಷಕ್ಕೆ ನಮ್ಮ ಇಡೀ ದೇಹದ ಸೆಲ್ಸ್ ಎಲ್ಲ ಕಂಪ್ಲೀಟಾಗಿ ನಾಶ ಆಗುತ್ತೆ, ಹೊಸ ನ್ಯೂ ಸೆಲ್ಸ್ ಫಾರ್ಮ್ ಆಗುತ್ತೆ.
ಓಕೆ.
ಇದು ನಿಮ್ಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ.
ಇಲ್ಲ, ಗೊತ್ತಿಲ್ಲ.
ಸೊ ಪ್ರತಿ ಎವ್ರಿ ಸೆವೆನ್ ಇಯರ್ಸ್ ನಮ್ಮ ದೇಹದಲ್ಲಿರೋ ಪ್ರತಿಯೊಂದು ಸೆಲ್ಸ್ ಎಲ್ಲ ನಾಶ ಆಗಿ ಹೊಸ ಸೆಲ್ ಫಾರ್ಮ್ ಆಗುತ್ತೆ.
ಓಕೆ.
ಸೊ ಇವಾಗ ನೀವು ಚಿಕ್ಕ ಮಗು ಆಗಿದ್ದೀರಲ್ಲ, ಚಿಕ್ಕ ಮಗು ಆಗಿದ್ದಾಗ ಎಷ್ಟಿದ್ರಿ ಹೈಟ್?
ತುಂಬ ಚಿಕ್ಕೋರಿರ್ತೀವಿ.
ತುಂಬ ಚಿಕ್ಕ. ಆ ಆ ಮಗು ದೀಪ ಅಲ್ವಾ? ಸೊ ಮಗು ದೀಪ ಎಲ್ಲೋಯ್ತು?
ಹ್ಮ್
ಉತ್ತರ ನಾನು ನಿಮ್ಮ ಪ್ರಶ್ನೆ ಕೇಳ್ತಾ ಇದ್ದೀನಿ.
ನಾ ಈಗ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದೀನಿ. ನ
ಅದೆಲ್ಲಿ ದೇಹ ಎಲ್ಲಿ, ಆ ಸಾಫ್ಟ್ ಸ್ಕಿನ್ ಎಲ್ಲಿ, ಆ ಸಾಫ್ಟ್ ಟೆಕ್ಸ್ಚರ್ ಎಲ್ಲೋಯ್ತು?
ಹಾಂ, ಅದು ಖಂಡಿತ ಇರಲ್ಲ, ಅದು ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ, ಅಂದರೆ the baby ದೀಪ ಏನಿದೆ, ನೀವು ಚಿಕ್ಕ ಮಗು ಆಗಿದ್ರಲ್ಲ, ಅದು no more, it is dead.
ಹಾಂ, ಹೌದು.
ಅಂದರೆ all the cells are dead. Sorry, ನಿಮ್ಗೆ ಆ ಪದ ಯೂಸ್ ಮಾಡಿ ಬೇಜಾರ ಮಾಡ್ಕೋಬೇಡಿ.
ಓ, ಇಲ್ಲ ಇಲ್ಲ, ಖಂಡಿತ.
<laughs> ಅಂದರೆ ನಮ್ಮ ಬಾಡಿಲಿ ಇರೋ ಸೆಲ್ಸ್ ಇವೆಲ್ಲ, ಬಾಡಿ ಇದೆಲ್ಲ ಏನು ಏನಂದರೆ ಇದೆಲ್ಲ ಸೆಲ್ಸಿಂದ ಆಗಿರೋದು.
ಹಾಂ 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 ಹಾಂ
ಈ ಏಳು ವರ್ಷಕ್ಕಿಂತ ಮುಂಚೆ ಇದ್ದಿದ್ದ ಸೆಲ್ಸೇ ಬೇರೆ, ಇವಾಗಿರೋ ಸೆಲ್ಸೇ ಬೇರೆ.
ಓಕೆ, ಬೇರೆ. ಹಾಂ.
ಇವಾಗಿನ್ನ ಏಳು ವರ್ಷ ಆದಮೇಲೆ ನಿಮ್ಮ ಇಡೀ ದೇಹನೇ ಚೇಂಜ್ ಆಗುತ್ತೆ.
ಹ್ಮ್
ಅದಕ್ಕೆ ನಮ್ಮ ಬೆಳವಣಿಗೆ ಅಂತ ನಾವು ಒಂದು ರೀತಿಲಿ ಅದು ಆ ಚೇಂಜ್ನ ಅಕ್ಸೆಪ್ಟ್ ಮಾಡ್ಕೊತೀವಿ.
ಹ್ಮ್
ಆದರೆ ನಮ್ಮ ಹಳೆ ದೇಹ ಸಮಾಪ್ತಿ ಆಗಿ ಹೊಸ ದೇಹ ನಮಗೆ ರೀಸ್ಟ್ರಕ್ಚರ್ ಮಾಡುತ್ತೆ ಬಾಡಿ.
ಓ ಓ, ಹೊಸ ವಿಷಯ ಇದು.
ಹೌದು.
ಹಾಂ
ಸೊ ಇವಾಗ ಈ ಒಂದು ದೇಹ, ಈ ಒಂದು ಸೆಲ್ಸ್ ಹೇಗೆ ಫಾರ್ಮ್ ಆಗುತ್ತೆ? ಅದು ನಮ್ಮ ಆಹಾರದಿಂದ ಫಾರ್ಮ್ ಆಗುತ್ತೆ.
ಹ್ಮ್ ಹಾ ಹಾ.
ಆಯಿತಾ? ಸೊ ನಾವೇನು ತಿಂತೀವಲ್ಲ ಆ ಅದೇ ಸೇರ್ಕೊಂಡು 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 ಸೇರಿಕೊಂಡು ಎನರ್ಜಿ ಕ್ರಿಯೇಟ್ ಆಗಿ ಎಲ್ಲ ಥರ energy, varieties of energy, vitamins, proteins ಎಲ್ಲ ಆಗಿ ಕೊನೆಗೆ ಸೆಲ್ಸ್ ಫಾರ್ಮ್ ಆಗಿ ಅದು ಹೊಸ ಫಾರ್ಮ್ ನಮಗೆ ಕೊಡುತ್ತೆ.
ಹಾ. ಹ್ಮ್ ಹ್ಮ್. ಹ್ಮ್. ಹ್ಮ್.
ಗೊತ್ತಾಯ್ತಲ್ಲ?
ಹಾ.
ಸೊ ಅದಕ್ಕೆ ಇಲ್ಲಿ ನಮ್ಮ ಇಡೀ ಜಗತ್ತಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಫುಡ್ ಇದೆ. ಸಾತ್ವಿಕ ಆಹಾರ ಇದೆ, ರಾಜಸಿಕ ಆಹಾರ ಇದೆ, ತಾಮಸಿಕ ಆಹಾರ ಇದೆ.
ಹ್ಮ್.
ಸೊ ನಿಮಗೆ ನೀವು ನಿಮ್ಮ ಜೀವನದಲ್ಲಿ ಯಾವ ಥರ ದೇಹ ಬಾಡಿ ಬೇಕು, ನಿಮ್ಮ ಗೋಲ್, ಲೈಫಲ್ಲಿ ಗೋಲ್ ಏನು ಅನ್ನೋದ್ರ ಮೇಲೆ ನೀವು ಯಾವ ಥರ ಆಹಾರ ಸ್ವೀಕಾರ ಮಾಡಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ.
ಹ್ಮ್.
ಇವಾಗ ಎಷ್ಟೋ ಜನ ಋಷಿ ಮುನಿಗಳು ನೋಡಿರ್ತೀರಲ್ಲ, ಅವರು ಬರೀ ಗೆಡ್ಡೆ ಗೆಣಸು ಹಾಲು ಹಣ್ಣು ತಿನ್ಕೊಂಡಿರ್ತಾರೆ.
ಹಾ. ಹ್ಮ್.
ಅವ್ರ ಮುಖದಲ್ಲಿ ಎಷ್ಟು ತೇಜಸ್ ಇರುತ್ತೆ, ಅವರು ನೂರಾರು ವರ್ಷ ಬದುಕ್ತಾರೆ.
ಹೌದು.
ರೈಟ್ ನಾವು ಇವಾಗಲೂ ನೀವು ಹಿಮಾಲಯ ಹತ್ರ ಹೋದರೆ ಅಲ್ಲಿ ನಿಮಗೆ ನೂರ ನೂರಿಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು, ನೂರೈವತ್ತು ವರ್ಷ ಬದುಕಿರೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರು ನಮ್ಮ ಥರ ಬರ್ಗರ್, ಪಿಜ್ಜಾ, ಬರ್ಗರ್, ಪಾನಿಪುರಿ, ಬೇಲ್ಪುರಿ, ತೇಲ್ಪುರಿ ಏನು ತಿನ್ನಲ್ಲ.
<laughs> ಹಾ.
ಅವರು ಸಾತ್ವಿಕ ಆಹಾರ ತಿಂತಾರೆ. ಸೊ ಸಾತ್ವಿಕ ಆಹಾರ ತಿನ್ನೋದ್ರಿಂದ ಅವರ ಒಂದು ಕಾನ್ಷಿಯಸ್ನೆಸ್ಸು, ಅವರ ಒಂದು ಬಾಡಿ ಮೈಂಡ್ ಕೂಡ ಆ ಬ್ಯಾಲೆನ್ಸಲ್ಲಿ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ಸೊ ಅದರಿಂದ ಅವರ ಜೀವನ, ಅವರ ಜೀವ ಜೀವ ಜೀವನ, ಆಮೇಲೆ ಆಯು ಆಯುಷ್ ಇದೆಲ್ಲ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್.
ಸೊ ನೀವು ಸಿಟಿ ಲೈಫಲ್ಲಿ ಅರವತ್ತೈದು ವರ್ಷ ಆರೋಗ್ಯವಾಗಿ ಬದುಕಿದ್ರೆ ನಿಮ್ಗೆ ಆ್ಯಕ್ಚುಲಿ ಒಂದು ಅವಾರ್ಡ್ ಕೊಡಬೇಕು, ಆ ಒಂದು ಪರಿಸ್ಥಿತಿ ಬಂದಿದೆ.
ಹ್ಮ್. ಹ್ಮ್. <chuckles> ಹೌದು.
ಯಾಕಂದರೆ ನಾವು ತಿನ್ನೋ ಆಹಾರದಲ್ಲಿ ಸತ್ವ ಇಲ್ಲ, ತಿನ್ನೋ ತಿನ್ನೋ ಆಹಾರದಲ್ಲಿ ಎನರ್ಜಿ ಇಲ್ಲ, ಏನೂ ಇಲ್ಲ.
ಹ್ಮ್.
And most of the time ನಾವು ತಿನ್ನೋದು ರಾಂಗ್ ಫುಡ್ ಆಲ್ಸೋ,
ಹಾ. ರಾಂಗ್ ಟೈ ರಾಂಗ್ ಫುಡ್ ತಿಂತೀವಿ, ರಾಂಗ್ ಟೈಮಲ್ಲಿ ಕೂಡ ತಿಂತೀವಿ.
ರಾಂಗ್ ಟೈಮಲ್ಲಿ ಕೂಡ ತಿಂತೀವಿ.
ಹ್ಮ್.
ಈ ಜಗತ್ತಿನಲ್ಲಿ ಟೈಮಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಮ್.
ಸೊ ಮುಂಚೆ ಎಲ್ಲ ಹೇಳ್ತಾ ಇದ್ರು ಟೈಮ್ is ಮನಿ ಅಂತೆಲ್ಲ.
ಹ್ಮ್ ಹ್ಮ್.
ಸೊ ಇವಾಗ ಟೈಮಿಂಗ್ is ಮನಿ. ಅಂದರೆ ನೀವು ಟೈಮಿಂಗ್ ಆ ಟೈಮಿಂಗಲ್ಲಿ ಆ ಟೈಮ್ ಕೆಲಸ ಮಾ ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಏನೂ ಸಿಗೋದಿಲ್ಲ.
ಹ್ಮ್. ಹ್ಮ್.
ಸೊ ಅದರಿಂದ ನಾವು ಯಾವ ಆಹಾರ ನಮ್ಮ ನಮ್ಮ ದೇಹದ ಮೇಲೆ, ನಮ್ಮ ಮೈಂಡ್ ಮೇಲೆ ಮತ್ತು ನಮ್ಮ ಕಾನ್ಷಿಯಸ್ ಮೇಲೆ ತುಂಬ ಪ್ರಭಾವ ಬೀಳುತ್ತೆ.
ಹಾ ಹಾ ಹಾ. ಹಾ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
So we need to be very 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 careful.
ಹ್ಮ್.
ಎಷ್ಟೋ ಜನಕ್ಕೆ ಏನಾಗುತ್ತೆ ಅಂದರೆ, ನಾವು ಓಕೆ ಬೆಳಗ್ಗೆ ತಿಂಡಿ ತಿನ್ನಬೇಕು, ಮಧ್ಯಾಹ್ನ ಊಟ ಮಾಡಬೇಕು, ರಾತ್ರಿ ಊಟ ಮಾಡಬೇಕು, ಮಧ್ಯದಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಬೇಕು, ಇದು ಫಿಕ್ಸ್ ಆಗಿಬಿಟ್ಟಿರ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದು.
ಫಿಕ್ಸ್ ಆಗಿಬಿಟ್ಟು ಓ ಒಂಬ ಒಂಬ ಎಂಟೂವರೆ ಆಯ್ತಪ್ಪ ಚೆನ್ನಾಗಿ ತಿಂಡಿ ತಿನ್ನೋದು, ಒಂದೂವರೆ ಆಯ್ತಪ್ಪ ಚೆನ್ನಾಗಿ ಊಟ ಮಾಡೋದು, ಇದಲ್ವಾ?
ಹ್ಮ್. ಹ್ಮ್. ಹ್ಮ್ ಹೌದು. ಹ್ಮ್.
But actually that is not the way to live life.
ಓ.
ಓ ಏನಪ್ಪ ತುಂಬ ಕಾಂಟ್ರಡಿಕ್ಟಾಗಿ ಮಾತಾಡ್ತಿದ್ದೀರಾ ನಿಮ್ಗೆ ಅನಿಸ್ಬೋದು.
ಹಾ. ಇಲ್ಲ ಇಲ್ಲ. ಹಾ ಹಾ ಹಾ.
ಆದರೆ ನನ್ನ ಪಾಯಿಂಟ್ ಏನಪ್ಪ ಅಂದರೆ, ನಮ್ಮ ಜೀವನದಲ್ಲಿ ಪ್ರತಿದಿನ ನಾವು ತಿನ್ನೋ ಆಹಾರ ನಮ್ಮ ನಮ್ಮ ಆ್ಯಕ್ಷನ್ ಮೇಲೆ ಡಿಪೆಂಡ್ ಆಗಿರಬೇಕು, ನಾವು ಮಾಡೋ ಕಾರ್ಯ ಕೆಲಸಗಳ ಮೇಲೆ ಡಿಪೆಂಡ್ ಆಗಬೇಕು.
ಹಾ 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 ಹಾ.
ಇವಾಗ most of the software engineers ಅವ್ರ ಪ್ರಾಬ್ಲಮ್ಸ್ ಏನಕ್ಕೆ ಬರ್ತಾ ಇದೆ, ಹೊಟ್ಟೆ ಜಾಸ್ತಿ ಬರ್ತಾ ಇದೆ ಅಂದರೆ ಅವ್ರು ಯಾವಾಗಲೂ ಕೂತ್ಕೊಂಡೇ ಕೆಲಸ ಮಾಡ್ತಾರೆ.
ಹಾ. ಕೆಲಸ ಮಾಡ್ತಾರೆ. ಹ್ಮ್.
ವರ್ಕ್ ಫ್ರಮ್ ಹೋಮ್ ಅಂದರೆ ಕೂತ್ಕೊಂಡೇ ಕೆಲಸ ಮಾಡೋದು.
ಹ್ಮ್ ಹ್ಮ್.
ಸೊ ನಾನು ಕೂತ್ಕೊಂಡೇ ಇರಬೇಕಾದ್ರೆ ಯಾವಾಗ್ಲೂ ಚೆನ್ನಾಗಿ ಬ ಕ್ಯಾಲೋರೀಸ್ ತಿಂದರೆ ಏನಾಗುತ್ತೆ?
ಹ್ಮ್.
ಅದು ಬರ್ನ್ ಆಗೋದೇ ಇಲ್ವಲ್ಲ.
ಕರೆಕ್ಟು.
ಸೊ ನೀವು ಯಾವತ್ತಿನ ದಿನ ಒಂದು ಎರಡು ಅವರ್ ಒನ್ ಅವರ್ ವಾಕಿಂಗ್ ಮಾಡಿರ್ತೀರಾ, ಒನ್ ಅವರ್ ಏನು ದೈಹಿಕವಾಗಿ ಏನಾರು ಒಂದು ಕೆಲಸ, ಫಿಸಿಕಲ್ ಕೆಲಸ ಮಾಡಿರ್ತೀರಲ್ಲ, ಆವಾಗ ನೀವು ತಿನ್ನಿ.
ಹ್ಮ್. ಹ್ಮ್, ಹ್ಮ್.
ಜಾಸ್ತಿ ತಿಂದರೂ ಏನಾಗೋದಿಲ್ಲ, ಯಾಕಂದರೆ ಡೈಜೆಸ್ಟ್ ಆಗುತ್ತೆ.
ಹಾಂ. ಹಾಂ.
ಯಾಕಂದ್ರೆ ನಿಮಗೆ ಆ ದಿನಚರಿ ಹಾಗೆ ಆಗಿದೆ.
ಹಾಂ, ಹಾಂ, ಹಾಂ.
ಸೊ ನಿಮ್ಮ ದಿನಚರಿನೇ ಫುಲ್ ಬರೀ ಯಾವಾಗಲೂ ಕೂತ್ಕೊಂಡಿರೋ ಅಂಥದ್ದು, ಅದ್ರ ಮೇಲೆ ಚೆನ್ನಾಗಿ ಚಪಾತಿ, ಅನ್ನ, ಮುದ್ದೆ, ಸ್ವೀಟ್ಸು ಎಲ್ಲ ತಿಂದರೆ ಏನಾಗುತ್ತೆ?
ಹಾಂ. ಹಾಂ.
ಎಲ್ಲ ಹೋಟೆಲ್ ಬಂದು ಕೂತ್ಕೊಳ್ಳುತ್ತೆ.
ಹಾಗಿದ್ರೆ ಹಶುವಾದಾಗ ಮಾತ್ರ ಊಟ ಮಾಡಬೇಕು ಅಂತನಾ? ಅಥವಾ ನೀವು ಹೇಳಿದ ಥರ ಅಂದ್ರೆ ನಮಗೆ ಸಾಮಾನ್ಯವಾಗಿ ತಿಳ್ಕೊಂಡಿರೋದು ನೀವು ಹೇಳ್ದಂಗೆ ಎರಡು ಗಂಟೆ ಆದ್ರೆ ಊಟ ಫಿಕ್ಸ್. ಒಂಬತ್ತು ಗಂಟೆ ಒಳಗಡೆ ಊಟ ಮಾಡ್ಬಿಡ್ಬೇಕು. ಈ ಥರನೇ ನಾವು ಅಂದ್ಕೊಂಡಿರ್ತೀವಿ ಸಾಮಾನ್ಯವಾಗಿ ಸ ಹೊತ್ತೊತ್ತಿಗೆ ಊಟ ಮಾಡಪ್ಪ ಅಂತ ಹೇಳ್ತಾರೆ.
ಹ್ಞೂ
ಸೊ ಹಾಗಿದ್ರೆ ಈ ನ ಈ ನಾಲೆಡ್ಜ್ ರಾಂಗ್ ಅಂತನಾ ಅಥವಾ ಹಶುವಾದಾಗ ಮಾತ್ರ ತಿನ್ಬೇಕು ಅಂತನಾ?
ಓಕೆ, ಈ knowledge hundred percent right.
Okay.
ಯಾವಾಗ ರೈಟ್ ಅಂದರೆ ಯಾವಾಗ ನಿಮ್ಮ ದಿನಚರಿ ಸೇಮ್ ಇರುತ್ತಲ್ಲ ಆವಾಗ ರೈಟ್.
ಹಾಂ. ಹಾಂ.
ಇವಾಗ ನಾನು ದಿನ ಏನು ಮಾಡ್ತಾಯಿದ್ದೀನಿ, ದಿನ ಏನು ಕೆಲಸನೇ ಮಾಡ್ತಿಲ್ಲ, ಸೇಮ್ ಬೆಳಗ್ಗೆ ಎದ್ದೇಳ್ತೀನಿ, ನನ್ನ ರೊಟೀನ್ ಸೇಮ್ ಇರುತ್ತೆ ಅಂದ್ಕೊಳ್ಳಿ, ನನ್ನ ದಿನಚರಿ ಎಲ್ಲಿವರೆಗೂ ಸೇಮ್ ಇರುತ್ತೆ ಅಲ್ಲಿವರೆಗೂ ಟೈಮಿಂಗ್ ನ್ಯಾಚುರಲ್ ಆಗಿ ಒಂಬತ್ತು ಗಂಟೆ ಬೆಳಗ್ಗೆ ಹಸುವಾಗುತ್ತೆ.
ಹ್ಮ್. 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 ಹಾಂ.
ನ್ಯಾ ಇವಾಗ ನಾನು ಹಸುವಾದಾಗ ತಿನ್ಬೇಕಾ, ಟೈಮ್ ಪ್ರಕಾರ ತಿನ್ಬೇಕಾ? ಎರಡೂ.
Correct.
First importance is always for ಹಸುವಾದಾಗ.
hmm. ಹ್ಮ್.
First priority ನಾವು ಯಾವಾಗ ಕೊಡ್ಬೇಕಂದ್ರೆ, ಯಾಕಂದರೆ ಬಾಡಿಗೆ ಹಸುವಾದಾಗ ಅದು ಕಾಲ್ ಮಾಡುತ್ತೆ.
ಹಾಂ.
ಪ್ರಕೃತಿ ಭಗವಂತ ಸಿಸ್ಟಮ್ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾನೆ ಅಂದರೆ, ಈ ದೇಹಕ್ಕೆ ಯಾವಾಗ ಅದು ಬಾಯಾರಿಕೆ ಆದಾಗ ಅದು ಸಿಗ್ನಲ್ ಕೊಡುತ್ತೆ, ಹಸುವಾದಾಗ ಸಿಗ್ನಲ್ ಕೊಡುತ್ತೆ, ಪ್ರಕೃತಿಯ ಕರೆ ಬಂದಾಗ ಸಿಗ್ನಲ್ ಕೊಡುತ್ತೆ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ನಮಗೆ ಬಾಡಿಲೇ inbuilt system ready, perfect system ರೆಡಿಗಿದೆ. ಆದರೆ ಅದನ್ನು ನಾವು ಯೂಸ್ ಮಾಡ್ತಿಲ್ಲ, ಅಬ್ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್, ಹ್ಮ್. ಹ್ಮ್.
ನಾವು ಅದನ್ನು ಚೆನ್ನಾಗಿ ನೋಡ್ಕೊತಿಲ್ಲ.
ಹ್ಮ್, ಹ್ಮ್. ಹೌದು. ಹ್ಮ್.
ಅದಕ್ಕೆ ನಾನು ಯಾವಾಗಲೂ ಜನಗಳಿಗೆ ಹೇಳ್ತೀನಿ, ನಾನು ಎಷ್ಟೋ ಕಡೆ ಪ್ರವಚನ ಅಲ್ಲಿ ಇಲ್ಲಿ ಸೆಮಿನಾರ್ಸ್ ವರ್ಕ್ಶಾಪ್ ಕಂಡಕ್ಟ್ ಮಾಡಬೇಕಾದ್ರೆ ಯಾವಾಗಲೂ ಅದೇ ಹೇಳೋದು.
ಹಾಂ. ಹ್ಮ್, ಹ್ಮ್.
ಸೊ ಫಸ್ಟ್ ನಿಮ್ಮ ದೇಹವನ್ನು ಚೆನ್ನಾಗಿಟ್ಕೊಳ್ಳಿ,
ಹ್ಮ್.
ನಿಮ್ಮ ಆರೋಗ್ಯನೇ ಭಾಗ್ಯ. ನಾವು ಈ ಈ ಕಾರ್ಯಕ್ರಮದ ಹೆಸರೇ ಆರೋಗ್ಯವೇ ಭಾಗ್ಯ.
ಹೌದು.
ಸೊ ಫಸ್ಟು ಆರೋಗ್ಯ, ಆ ಆರೋಗ್ಯ ಬಂದ ಭಾಗ್ಯ ಸಿಗಬೇಕಂದ್ರೆ ಆರೋಗ್ಯನ ಕಾಪಾಡ್ಕೋಬೇಕಲ್ವಾ?
ಹ್ಮ್.
ಸೊ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋತೀರಾ?
ಹ್ಮ್.
ಸೊ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಏನೇನು ನಮಗೆ ಬೇಕು ಅನ್ನೋದು ಗೊತ್ತಾ ನಿಮಗೆ? ಏನೇನು ಬೇಕಂದರೆ ಒಂದು ಒಳ್ಳೆ ಆಹಾರ.
ಹ್ಮ್.
ಇದು ಕೃಷ್ಣ ಭಗವದ್ಗೀತೆಯಲ್ಲಿ ಕೂಡ ಹೇಳ್ತಾನೆ, ಯುಕ್ತ ಆಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ.
ಹಾಂ. ಹ್ಮ್.
ತುಂಬ ಅದ್ಭುತವಾದಂತಹ ಶ್ಲೋಕ.
ಹ್ಮ್.
ಇದನ್ನೇನು ಹೇಳ್ತಾನೆ ಅಂದರೆ ಕೃಷ್ಣ, ನಾವು ಟೈಮ್ ಟೈಮ್ಗೆ ನಮ್ಮ ಬಾಡಿಗೆ ಆ ವಸ್ತುಗಳನ್ನ ಕೊಡ್ತಾ ಇರಬೇಕು. ಅಂದರೆ ಯುಕ್ತ ಆಹಾರ, ರೆಗ್ಯುಲೇಟೆಡ್ ಈಟಿಂಗ್.
ಹ್ಮ್. ಹ್ಮ್.
ಯಾವಾಗಂದರೆ ಆವಾಗ ಈಟಿಂಗ್ ಅಲ್ಲ, ರೆಗ್ಯುಲೇಟೆಡ್ ಈಟಿಂಗ್. ಆಮೇಲೆ Regulated recreation.
ಓಕೆ. ಹ್ಮ್.
So ನಾವು ಒಂದು ಸೋಷಿಯಲ್ ಅನಿಮಲ್, ನಾವು ಹೊರಗಡೆ ಹೋಗಬೇಕು, ಪ್ರಕೃತಿ ನೋಡಬೇಕು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು.
ಹ್ಮ್.
ಸೊ ಇದನ್ನು ಕೂಡ ಮಾಡಬೇಕು, ಆದರೆ ಆ ಟೈಮ್ಗೆ ಲಿಮಿಟೆಡಾಗಿ ಮಾಡಬೇಕು.
ಹ್ಮ್. ಓಕೆ.
ಕೆಲವರು ಹೋಗಿ ನನಗೆ ರಿಕ್ರಿಯೇಷನ್ ಬೇಕು, ರಿಫ್ರೆಶ್ ಮಾಡಿ ಮಾಡ್ಕೋಬೇಕು ಅಂತ ಅಂದ್ಕೊತೀವಿ.
ಹಾಂ.
ಅವಾಗ ನೋಡಿ ಟೂ ಅವರ್ಸ್ ಕೆಲಸ ಮಾಡಿ ಫೋರ್ ಅವರ್ಸ್ ರಿಕ್ರಿಯೇಷನ್ನು, ಅದು ಯಾವುದೇ ರೀತಿಲಿ ನಮಗೆ ಸಪೋರ್ಟ್ ಮಾಡೋದಿಲ್ಲ.
<laughs> ಹೌದು. ಹ್ಮ್, ಹ್ಮ್.
ಹ್ಮ್ ಹ್ಮ್.
ಸೊ ಅದಕ್ಕೆ everything should be regulated.
Hmm.
So ಆಹಾರ ರೆಗ್ಯುಲೇಟೆಡ್ ಆಗಿರಬೇಕು. ನಾವು ರೆಕ್ರಿಯೇಷನ್, ರಿಫ್ರೆಶ್ ಏನು ಮಾಡಿ ಏನು ಬೇಕಂತೀವಲ್ಲ, ಅದು ಅದು ಕೂಡ ರೆಗ್ಯುಲೇಟೆಡ್ ಆಗಿರಬೇಕು.
ಕರೆಕ್ಟ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಿದ್ದೆ, ಸ್ಲೀಪ್, ನಿಮ್ಗೆ ಗೊತ್ತಿಲ್ಲ, ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಿದ್ರೆ ನಮಗೆ ಟೈಮ್ ಸರಿಯಾಗಿ ದಿನಕ್ಕೆ ಒಂದು ಮಿನಿಮಮ್ ಸಿಕ್ಸ್ ಅವರ್ಸ್ ಸಿಕ್ಕಿಲ್ಲ ಅಂದರೆ ತಲೆ ಕೆಲಸ ಮಾಡಲ್ಲ.
ಹಾ. ಹ್ಮ್. ಹ್ಮ್. ಹ್ಮ್.
ನಿದ್ರೆ is directly connected to our intelligence. Do you know that?
Hmm hmm.
Yes. ನೀವು ಒಂದಿನ ಬರೀ ಎರಡು ಅವರ್ ನಿದ್ದೆ ಮಾಡಿ ಎದ್ದೇಳಿ, ನಿಮ್ಗೆ ನಾಳೆ ಮಾರನೇ ದಿನ ಏನೂ ಕೆಲಸನೇ ಮಾಡೋಕ್ಕಾಗಲ್ಲ.
ಹ್ಮ್.
ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಲ್ಲ?
ಹೌದು.
ಏನಕ್ಕೆ ಆಗೋದಿಲ್ಲ ಅಂದರೆ ಅದಕ್ಕೆ ಇಂಟೆಲಿಜೆನ್ಸ್ ಡೈರೆಕ್ಟ್ ಕನೆಕ್ಟ್ ಆಗಿರುತ್ತೆ.
ಓ.
ಸೊ ಕೆಲವ್ರಿಗೆ ಇವಾಗ ನಾನು ತುಂಬ ಇಂಪಾರ್ಟೆಂಟ್ ಕೆಲಸಗಳಿರುತ್ತೆ, ಯಾವ್ದಾದ್ರು ಪ್ರೋಗ್ರಾಮ್ಸ್ ಇರುತ್ತೆ ಅಂದಾಗ ಒಂದು ಎರಡು ಮೂರು ದಿನ ಕಂಟಿನ್ಯೂಸ್ ಆಗಿ ಬರೀ ಟೂ ಅವರ್ಸ್ ತ್ರೀ ಅವರ್ಸ್ ಮಾಡಿ ಹೋಲ್ ಡೇ ಕೆಲಸ ಮಾಡಿದ್ದೀನಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆದರೆ ನಾಲ್ಕನೇ ದಿನ ಫ್ಲ್ಯಾಟ್ ಏಯ್ಟೀನ್ ಅವರ್ಸ್ ಸ್ಲೀಪ್.
ಹ್ಮ್ ಹ್ಮ್ ಹ್ಮ್. ಆದ್ರೆ ನೀವು ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ, ಅರ್ಜುನ ನಿದ್ದೆಯನ್ನ ಗೆದ್ದು ಅಭ್ಯಾಸ ಮಾಡ್ತಾ ಇದ್ದ ಅಂತ.
ಹಾಂ
ಸೊ ಎಷ್ಟೋ ಜನ ಅಂದ್ರೆ ಈ ಸೈಂಟಿಸ್ಟ್ ಆಗಿರ್ಬೋದು ಅಥವಾ ಏನಾದ್ರು ಸಾಧನೆ ಮಾಡ್ಬೇಕು ಅನ್ಕೊಂಡಿರೋರು ನಿದ್ದೆಯನ್ನ ಕಡಿಮೆ ಮಾಡ್ತಾರೆ.
ಹ್ಞೂ
ಒಂದು ಫೋರ್ ಅವರ್ಸ್ ಮಾಡ್ತಾರೆ, ಮಿನಿಮಮ್ ಸಿಕ್ಸ್ ಅವರ್ಸ್ ನಿದ್ದೆ ಮಾಡು, ಫೋರ್ ಅವರ್ಸ್ ಅಷ್ಟೇ ಮಾಡ್ತಾರೆ, ಆಮೇಲೆ ಕೆಲಸ ಮಾಡ್ತಾರೆ. ಸೊ ಅವ್ರಿಗೆ ಹೇಗಿದು ಅಂದ್ರೆ ಅನ್ ಸಪೋರ್ಟ್ ಮಾಡುತ್ತೆ ನಿದ್ದೆ ಹಾಗಿದ್ರೆ ಆರೋಗ್ಯ?
ಓಕೆ, ಅದಕ್ಕೆ ನಮ್ಮ ನಮ್ಮ ಜೀವನದಲ್ಲಿ ಒಂದು ಸ್ಟ್ರಾಂಗ್ ಪರ್ಪಸ್ ಇರಬೇಕು. ನಮ್ಮ ಜೀವನದಲ್ಲಿ what are you doing, why are you doing, ಈ ಕ್ವಶನ್ ಇದೆಯಲ್ಲ, why why should be very very strong.
ಹ್ಮ್. hmm.
ಇವಾಗ ಕೆಲವರು ಬರ್ತಾರೆ, ಎಷ್ಟೋ ಜನ,
ಹ್ಮ್. ಹ್ಮ್.
ನಾನು ಅಸ್ಟ್ರಾಲಜರ್ ಆಗಿರೋದು ಆಗಿರೋದ್ರಿಂದ ಕೂಡ ಎಷ್ಟೋ ಜನ ಬಂದು ಸರ್ ನಾನು ದೊಡ್ಡ ಆ್ಯಕ್ಟರ್ ಆಗಬೇಕು ಸರ್ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆ್ಯಕ್ಟರ್ ಆಗೋ ತಪ್ಪಾ?
ಇಲ್ಲ.
ಖಂಡಿತ ತಪ್ಪಿಲ್ಲ.
ಹ್ಮ್.
ಆ್ಯಕ್ಟರ್ ಆಗಿ, what is the problem sir?
hmm.
ನಾನು ಅಲ್ಲಿ ಇಲ್ಲಿ ಟ್ರೈ ಮಾಡಿದೆ ಸರ್, ಆಗ ಅದು ಅಲ್ಲಿ ಆಡಿಷನ್ ಸೆಲೆಕ್ಟ್ ಆಗಿಲ್ಲ, ಅದಾಗಿಲ್ಲ, ಬೇಜಾರಾಗ್ತಿದೆ ಸರ್, ಮತ್ತೆ ಕೆಲಸಕ್ಕೆ ಹೋಗೋಣ ಅಂತಿದ್ದೀನಿ.
ಹ್ಮ್. ಹ್ಮ್.
ಸೊ ನಮ್ಮ ಒಂದು ಗೋಲ್ ಹೇಗಿರಬೇಕು ಅಂದರೆ ಅದ್ರ ಕೆಳಗಡೆ ಫೈರ್ ಇರಬೇಕು.
ಹ್ಮ್.
ಆ ಫೈರ್ ನಮ್ಮನ್ನು ಕೂತ್ಕೊಳ್ಳೋಕ್ಕೆ ಬಿಡಬಾರ್ದು.
ಹ್ಮ್. ಹ್ಮ್. ಹ್ಮ್.
ಆವಾಗ ಅದು ನಿಜವಾದ ಗೋಲ್. ಆವಾಗ ನಿಮ್ಗೆ ನಿದ್ದೆ ಬರಲ್ಲ. ಅದಕ್ಕೆ ಅಬ್ದುಲ್ ಕಲಾಂ ಬ್ಯೂಟಿಫುಲ್ ಡೈಲಾಗ್, ನಂಗೆ ತುಂಬ ಇಷ್ಟ ಅವ್ರ ಮಾತು.
ಹ್ಮ್ ಹ್ಮ್.
ಅವ್ರು ಹೇಳ್ತಾರೆ, dream is not what you get while sleeping, dream is that thing which will not allow you to sleep.
hmm.
ಅದು ಡ್ರೀಮು. ಸೊ ಯಾವಾಗ ನಮ್ಮ ನಮಗೆ ಏನಾದ್ರು ಒಂದು ಅಂದ್ಕೊಂಡಾಗ ಮಾಡಬೇಕು ಅಂತ ಅಂದ್ಕೊಂಡಾಗ ಅದು ನಮಗೆ ನಿದ್ದೆ ಮಾಡೋಕ್ಕೆ ಬಿಡಬಾರ್ದು.
ಹ್ಮ್. ಹ್ಮ್.
ಆವಾಗ ಆ ನಿದ್ದೆ ಮಾಡಲ್ಲ ಮಾಡ ಅವಾಗ ನೀವು ನಿದ್ದೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಯಾಕಂದರೆ ನಿಮ್ಮ ನಿಮ್ಮ ಮುಂದೆ ಒಂದು ಧ್ಯೇಯ, ಒಂದು ಗುರಿ ಇದೆ.
ಹ್ಮ್. ಹೌದು.
ಸೊ ಆ ಗುರಿ ನಿಮಗೆ ಎನರ್ಜಿ ಕೊಡುತ್ತೆ, ಆ ಗುರಿ ನಿಮಗೆ ಎಂಪವರ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನಮಗೇನು ಯಾವ ಗುರಿನೂ ಇಲ್ಲ, ಬದನೆಕಾಯೂ ಇಲ್ಲ, ನಾವು ಕೂತ್ಕೊಂಡು ಸಿನಿಮಾ ನೋಡ್ಕೊಂಡು ಕೂತಿರ್ತೀವಿ ಟಿ ವಿ ಮುಂದೆ, ಮೊಬೈಲ್ ಹಿಡ್ಕೊಂಡು ಅಂದರೆ ಕಣ್ಣೆಲ್ಲ ಡಾರ್ಕ್ ಸರ್ಕಲ್ ಆಗುತ್ತೆ, ಕಣ್ಣು ಪ್ರಾಬ್ಲಮ್ ಆಗುತ್ತೆ, ಮೈಂಡ್ ಪ್ರಾಬ್ಲಮ್ ಆಗುತ್ತೆ, ಎಲ್ಲ ಥರ ಪ್ರಾಬ್ಲಮ್ಸು ಆಗುತ್ತೆ.
ಹೌದು. ಕರೆಕ್ಟ್. ಹ್ಮ್. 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 ಹ್ಮ್.
ಹೌದು.
ಸೊ ಅದಕ್ಕೆ ಫೋಕಸ್, ಗುರಿ ಮತ್ತು ಜೀವನದಲ್ಲಿ ವೈ, ನೀವು what you are doing, ನೀವೇನು ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ, ಯಾವಾಗ ನಿಮ್ಮ ವೈ ಸ್ಟ್ರಾಂಗ್ ಆಗಿರುತ್ತಲ್ಲ ಆವಾಗ you are going to achieve something.
ಹ್ಮ್. ಹ್ಮ್. ಹ್ಮ್.
ಎಲ್ಲರಿಗೂ ನಾವು ಏನು ಮಾಡ್ತಾ ಇದೀವಿ, ನಾವು ಇದಾಗಬೇಕು, ದೊಡ್ಡ ಆ್ಯಕ್ಟರ್ ಆಗಬೇಕು, ಬಟ್ ಆ್ಯಕ್ಟರ್ ಆಗೋಕ್ಕೆ okay, why you want to become actor?
ಹ್ಮ್. hmm. ಹ್ಮ್.
ಏನಕ್ಕೆ ಗೊತ್ತಾ ಎಲ್ಲರಿಗೂ? ಮೋಸ್ಟ್ ಆಫ್ the people, ಎಷ್ಟೋ ಜನ ಸಿನಿಮಾ ಇಂಡಸ್ಟ್ರಿಗೆ ಬಂದು ನಾನು ಆ್ಯಕ್ಟರ್ ಆಗಬೇಕು ಅಂತ ಏನಕ್ಕೆ ಇಷ್ಟಪಡ್ತಾರೆ ಅಂದರೆ, ಸಿಂಪಲ್ ರೀಸನ್, ಜನಗಳು ನನ್ನನ್ನು ಬಂದು ಆಟೋಗ್ರಾಫ್ ಕೇಳ್ತಾರೆ, ಸೆಲ್ಫಿ ತೊಗೊತಾರೆ, ಫೋಟೋಸ್ ತೊಗೊತಾರೆ ಅಷ್ಟೇ.
ಹ್ಮ್. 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 ಹ್ಮ್.
That is not the actual reason.
ಹೌದು. ಹ್ಮ್.
ನಿಮಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಪ್ಯಾಷನ್ ಇರಬೇಕು.
ಹ್ಮ್, ಹ್ಮ್. ಕರೆಕ್ಟ್.
ನಿಮಗೆ ಕ್ಯಾಮ್ರಾ ಆನ್ ಮಾಡಿದ್ರೆ ಬೆಂಕಿ ಕುದಿಬೇಕು ಒಳಗಡೆ ಬಾಡಿಲಿ, then that is your passion.
ಹ್ಮ್, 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 ಹ್ಮ್. ಹ್ಮ್, ಹ್ಮ್, ಹ್ಮ್.
ಈ ರೀತಿ ನಾವು ಅರ್ಥ ಮಾಡ್ಕೋಬೋದು.
ಖಂಡಿತ ಸರ್. ಅಂದ್ರೆ ನಮ್ಮ ಅಭ್ಯಾಸಗಳು ಯಾವ ರೀತಿಯಾಗಿ ಬೆಳೆಸ್ಕೋತೀವಿ ಅದಕ್ಕೆ, ಅಂದ್ರೆ ಅಂದ್ರೆ ನೀವು ಹೇಳೋ ಥರ ಒಂದು ಮೂಲ ಕಾರಣ ಇರಬೇಕು, ಅದು ಸ್ಟ್ರಾಂಗ್ ಆಗಿರ್ಬೇಕು. ಹಾಗಿದ್ರೆ ಉತ್ತಮ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆಹಾರ ಕೂಡ ಅಷ್ಟೇ, ಒಳ್ಳೆ ಆಹಾರ ತಗೋಬೇಕು. ಆಹಾರ ತಗೊಂಡ್ರೆ ಅದು ಸರಿಯಾದ ಸಮಯದಲ್ಲಿ ನಮಗೆ ಹಸಿವಾದಾಗ, ನೀವು ಹೇಳಿರ್ತಾರಲ್ಲ ಆ ಥರ ಹಸಿವಾದಾಗ ಕೆಲಸ ಮಾಡಿ ಆಹಾರ ತಗೊಂಡ್ರೆ ಉತ್ತಮವಾದಂಥ ಆರೋಗ್ಯ ಕೂಡ ನಮ್ದಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಸರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ. ಮತ್ತೊಂದು ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿಯನ್ನ ನಾನು ನಿಮ್ಮಿಂದ ಪಡ್ಕೋತೇನೆ. ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ತಿಳ್ಕೊಂಡ್ವಿ. ಆಹಾರ ನಮ್ಮ ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ. ನಾವು ಸರಿಯಾದ ಸಮಯಕ್ಕೆ ಆಹಾರವನ್ನು ಸೇವಿಸಬೇಕು, ಅದೇ ಥರ ನಾವು ಕೆಲಸ ಕೂಡ ಮಾಡಬೇಕು. ಹಾಗಿರುವಾಗ ಆಹಾರ ನಮಗೆ ಸಪೋರ್ಟ್ ಮಾಡುತ್ತೆ, ನಾವು ಉತ್ತಮವಾದಂಥ ಜೀವನವನ್ನ ಸಾಧಿಸಬಹುದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೇನೆ. ನಮಸ್ಕಾರ.